ನ್ಯಾಷನಲ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ ಈ ಕಟ್ಟಡ ಕಾರ್ಮಿಕರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಆಯೋಜಕರಾದಂತಹ ಶಾಮನ್ ರೆಡ್ಡಿ ಅವ್ರಿಗೂ ಯಲ್ಲಪ್ಪನವರೆಗೂ ಗೋಪಾಲ ಮೇಸ್ತ್ರಿ ಅವ್ರಿಗೂ ಅದೇ ರೀತಿಯಾಗಿ ಕಾಂಗ್ರೆಸ್ ರೆಡ್ಡಿ ಮುರಳೀಧರರು ರಾಜಪ್ಪ ಖಜಾಂಶಿ ಮತ್ತು ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಕಾರ್ಯಕ್ರಮ ಮಾಡಿರ್ತಕ್ಕಂಥ ನಮ್ಮ ಚರಪತಿ ಅವರನ್ನ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ರಿಗೂ ಕಲಬಾಗಿ ನಮಸ್ಕಾರ ಮಾಡ್ತೀನಿ ಯಾಕಂದ್ರೆ ಹೆಸರು ಬಹಳ ಸುಂದರೆ ಒಬ್ಬರು ಹೇಳಿಲ್ಲ ಎಲ್ರಿಗೂ ಒಂದ್ ನಿಮ್ಮೆಲ್ಲರಿಗೂ ಕೂಡ ಕಟ್ಟಡ ಕಾರ್ಮಿಕರು ಅಂತಂದ್ರೆ ಒಂದು ಇತಿಹಾಸ ಪೌರಾಣಿಕ ಹಿನ್ನೆಲೆ ಇದೆ ಶ್ರೀರಾಮಚಂದ್ರನು ಲಂಕೆಗೆ ಹೋಗ್ಬೇಕಾದ್ರೆ ಆ ವಾರಾದಿಯನ್ನು ಕೆಟ್ಟಿರ್ತಕ್ಕಂಥವರು ಕಾರ್ಮಿಕರೇ ಅಂತ ಒಂದು ಬಲಿಷ್ಠವಾದಂತಹ ಶಕ್ತಿ ದೊಡ್ಡ ಕಾರ್ಮಿಕರಿಗೆ ಇವತ್ತು ದೇಶ ಸ್ಟ್ರಾಂಗ್ ಆಗ್ಬೇಕಾದ್ರೆ ಆಗಬೇಕಾದ್ರೆ ನೀವೆಲ್ಲರೂ ಕೂಡ ಬಲಿಷ್ಠ ಆಗಬೇಕು ನೀವು ಬಲಿಷ್ಠ ಆಗಬೇಕು ಅಂದಾಗ ಇಲ್ಲಿ ಸರ್ಕಾರಗಳು ನಡೆಸುವಂತ ಸರ್ಕಾರಗಳು ನಿಮ್ಮನ್ನು ಚೈತನ್ಯವಂತರಾಗಿ ಮಾಡಬೇಕು ಆ ನಿಟ್ಟಿನಲ್ಲಿ ಎರಡು ಸಾವಿರದ ಆರಲ್ಲಿ ಅಂದನೇ ಕಾಂಗ್ರೆಸ್ ಮುಖ್ಯಮಂತ್ರಿಗಳಾದಂಥ ಎಸ್ ಎನ್ ಅವರು ಕಾರ್ಮಿಕರ ಹಿತ ದೃಷ್ಟಿಯಿಂದ ಕಾರ್ಮಿಕ ಕಲ್ಯಾಣ ಮಂಡಳಿಯನ್ನು ಸ್ಥಾಪನೆ ಮಾಡಿದ್ರು ಹೌದಪ್ಪ ಕಾರ್ಮಿಕ ಕಲ್ಯಾಣ ಮಂಡಳಿ ಮಾಡಿ ಆವತ್ತಿಂದ ಕಾರ್ಯಕ್ರಮ ರೂಪಿಸಿಕೊಂಡು ಬರ್ತಾ ಇದ್ದಾರೆ ನಮ್ಮ ಮರತಾ ಇದ್ದೇನೆ ಮೂವತ್ತೆರಡು ಸ್ಕೀಮ್ಗಳು ಇದೆ ಅಲ್ಲ ಸ್ಕೀಮ್ಗಳು ಸ್ಕೀಮ್ ಮಾಡಿರೋ ಯಾವ್ದು ಕಾರ್ಮಿಕ ಯುಗಾಸ್ತ್ರ ಅದನ್ನು ಉಪಯೋಗಿಸಿಕೋ ನಿಮಗೂ ಮತ್ತು ನಿಮ್ಮ ಕುಟುಂಬಗಳಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಆರೋಗ್ಯಕ್ಕೆ ಇವೆಲ್ಲ ಸೇರ್ತವೆ ಆ ನಿಟ್ಟಿನಲ್ಲಿ ಇವತ್ತು ಇಂದಿನ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ಮೂರು ಪಾಯಿಂಟ್ ಎಪ್ಪತ್ತೊಂದರ ಲಕ್ಷ ಸಾವಿರ ಲಕ್ಷ ಕೋಟಿಗಳನ್ನ ಇವತ್ತು ಬಜೆಟ್ ಮಂಡನೆ ಮಾಡಿದ್ದಾರೆ ಇದು ಬಹಳ ಅತ್ಯುತ್ತಮವಾದಂಥ ಬಜೆಟ್ ಎಲ್ಲ ಕ್ಷೇತ್ರಗಳಿಗೂ ಎಲ್ಲರನ್ನು ಇಟ್ಟು ಮಾಡಿರ್ತಕ್ಕಂಥ ಒಂದು ಬಜೆಟ್ ಬಹುಶಃ ಕಾಂಗ್ರೆಸ್ ಸರ್ಕಾರ ಬರಕ್ ಮೊದಲು ಚುನಾವಣಾ ಪ್ರಚಾರ ವೇಳೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಡಿ ನಿಮಗೆ ಐದು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದರು ವಿರೋಧ ಪಕ್ಷಗಳು ಬಹಳಷ್ಟು ಟೀಕೆಗಳು ಟಿಪ್ಪಣಿಗಳೆಲ್ಲ ಮಾಡಿದರು ಯಾವುದಕ್ಕೂ ಕಿವು ಕೊಡದೆ ಈ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷವನ್ನು ಆಶೀರ್ವಾದ ಮಾಡಿ ನೂರ ಮೂವತ್ತಾರು ಸ್ಥಾನಗಳಲ್ಲಿ ಗೆಲ್ಲುವಂತೆ ಮಾಡಿ ಇವತ್ತು ಸರ್ಕಾರ ರಚನೆ ಮಾಡೋದಕ್ಕಾಯಿತು ಆವತ್ತು ಏನು ಮಾತಾಡಿದ್ರು ಅದನ್ನು ನಡ್ಕೋಬೇಕು ಹೇಳಿ ನುಡಿದಂತೆ ನಡೆದ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಅವ್ರ ಸರ್ಕಾರ ಹಿಂದ್ಗಡೆ ಅವ್ರು ಕೇಳಿಸ್ತಾ ಇಲ್ವಾ ಹೌದಾ ಅನ್ಗೌರ ಬರ್ಬೇಕಾ ನುಡಿದಂತೆ ನಡೆದ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಕಾರ್ಮಿಕರ ಕಲ್ಯಾಣಕ್ಕಾಗಿ ತಮ್ಮ ಬಜೆಟ್ ಅಲ್ಲಿ ನೂರು ಕೋಟಿ ರೀಸಲಿಟ್ಟಿದ್ದಾರೆ ನೂರು ಕೋಟಿ ಯಾವ ಸರ್ಕಾರ ಇದುವರೆಗೂ ಮಾಡಲಿಲ್ಲ ಇವತ್ತು ನಿಮ್ಮ ಕಲ್ಯಾಣಕ್ಕಾಗಿ ನಿಮ್ಮ ಅಭಿವೃದ್ಧಿಗಾಗಿ ಇಷ್ಟೊಂದು ಕಾರ್ಯಕ್ರಮ ರೂಪಿಸಿ ಬಹುಶಃ ನೀವು ಟಿನ್ ಇಲ್ಲ ಬಂದಿದ್ದೀರಾ ಏನೋ ಯಾರು ಚೈತನ್ಯ ಸ್ಪಿರಿಟ್ ಸ್ಪಿಟ್ ಇಲ್ಲ ನಾನು ಇನ್ನೂ ಬಹಳಷ್ಟು ಹೇಳ್ಬೇಕಾಗಿದೆ ಇವಾಗ ಏನಿಸ್ತಾ ಇದೆ ನೀವು ಸ್ಪಿರಿಟ್ ನೋಡಿ ಸಾಕು ನಾನು ಬಾಟಮ್ ಮುಕ್ತು ಮಾಡಿಸೋಣ ಅಂತ ಅನಿಸ್ತಾ ಇದೆ ಮಾತಾಡಲ್ಲ ಬಿಟ್ಬಿಡ ಮಾತಾಡಬೇಕಂದ್ರೆ ನೀವು ಚೈತನ್ಯ ಹತ್ರ ಕೇಳಬೇಕು ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಗ್ಯಾಸ್ ನಾಲ್ಕೂರ ಹತ್ತು ರೂಪಾಯಿ ಇತ್ತು ಇವತ್ತು ಗ್ಯಾಸ್ ಎಂಟುನೂರ ಎಂಬತ್ತೈದು ರೂಪಾಯಿ ಆಗಿದೆ ಪೆಟ್ರೋಲ್ ಬೆಲೆ ಅವತ್ತು ಅರವತ್ತಾರು ರೂಪಾಯಿ ಇತ್ತು ಇವತ್ತು ತೊಂಬತ್ತಾರು ರೂಪಾಯಿ ಆಗಿದೆ ಡೀಸೆಲ್ ಅವತ್ತು ಐವತ್ತ ಎರಡು ರೂಪಾಯಿ ಇತ್ತು ಇವತ್ತು ಎಂಬತ್ತೊಂಬತ್ತು ರೂಪಾಯಿ ಆಗಿದೆ ಅದೇ ರೀತಿಯಾಗಿ ಮನೆಯಲ್ಲಿ ಉಪಯೋಗಿಸುವಂತಹ ಎಣ್ಣೆ ಕುಕಿಂಗ್ ಆಯಿಲ್ ಪರ್ ಲೀಟರ್ ಎಂಬತ್ತು ರೂಪಾಯಿ ಇತ್ತು ಇವತ್ತು ನೂರ ಎಂಬತ್ತು ರೂಪಾಯಿ ಆಗಿದೆ ಎಷ್ಟು ವ್ಯತ್ಯಾಸ ಬಿಜೆಪಿ ಸರ್ಕಾರ ಅವರು ಹೇಳ್ತಾ ಇದ್ರು ದಿನ ಆಯಾಗ ಉತ್ತಮ ಆಡಳಿತ ಕೊಡ್ತೀವಿ ಕಾಂಗ್ರೆಸ್ ಅವರು ತಿಂಡಾಕಿದ್ದಾರೆ ಕಾಂಗ್ರೆಸ್ ಅವರು ಮೋಸ ಮಾಡಿದ್ದಾರೆ ಅವ್ರಿಗಿಂತ ಉತ್ತಮ ಮಾಡ್ತೀವಿ ಅಂತ ಬಂದವರು ಇವತ್ತು ಏನು ಮಾಡಿದ್ದಾರೆ ಆ ಪ್ರಶ್ನೆ ನೀವೆಲ್ಲರೂ ಕೂಡ ಆಗ್ಬೇಕಾಗತ್ತೆ ಮುಂದಿನ ತಿಂಗಳಲ್ಲಿ ಚುನಾವಣೆಗೆ ಬಂದಾಗ ಎರಡು ಮೂರು ತಿಂಗಳಲ್ಲೇ ಚುನಾವಣೆ ಬರುತ್ತೆ ಆ ಚುನಾವಣೆಯಲ್ಲಿ ಬೇರೆ ಪಕ್ಷದವ್ರು ಬಂದಾಗ ಕಾಂಗ್ರೆಸ್ ಸರ್ಕಾರ ಮತ್ತು ಬೇರೆ ಸರ್ಕಾರಕ್ಕೂ ವ್ಯತ್ಯಾಸ ಏನು ಅಂತ ತಿಳಿಸ್ಬೇಕಾಗತ್ತೆ ನಾನು ಎರಡ್ ಸಾವಿರದ ಹದಿಮೂರ ಅದರಲ್ಲೇ ಯಾವುದೋ ಒಂದು ಫಾರಿನ್ ಕಂಟ್ರಿಗೆ ಹೋಗಿದ್ದೆ ಫಾರಿನ್ ಕಂಟ್ರಿಗೆ ಹೋದಾಗ ಡಾಲರ್ಸ್ ತಗೊಂಡೋಗಿದ್ದೆ ಬಂದಾಗ ಉಳಿದಿತ್ತು ಸ್ವಲ್ಪ ಸ್ವಲ್ಪ ಉಳಿದಿತ್ತು ಜಾಸ್ತಿ ಅಲ್ಲ ಒಂದು ಡಾಲರ್ ಬಲೆ ಅವಾಗ ಐವತ್ತೆರಡು ರೂಪಾಯಿ ಇತ್ತು ಇವತ್ತು ಎಂಬತ್ತೊಂಬತ್ತು ರೂಪಾಯಿ ಆಗಿದೆ ಅಂದ್ರೆ ನಾವು ಮುಂದೆ ಹೋಗಿದ್ದೀವ ಹಿಂದೆ ಬಿಟ್ಟಿದ್ದೀವ ಹಿಂದೆ ಬಿದ್ದೀವಿ ಆ ರೀತಿ ಆಗ್ಬೇಕಾದ್ರೆ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಅಚ್ಚಿ ನ್ಯಾಯಾಗ ಅಚ್ಚಿ ನ್ಯಾಯಾಗ ಅಂತ ಹೇಳಿ ಅಮರ್ಸೈದ ಆ ಸರ್ಕಾರ ಹೋಗ್ಬೇಕಾಗಿದೆ ಅದಕ್ಕೆ ತಾವೆಲ್ಲರೂ ಕೂಡ ತುಲನೆ ಮಾಡಿ ನಾನು ಹೇಳ್ತಾ ಇರೋದು ಸುಳ್ಳು ಅಥವಾ ಇನ್ನೊಂದು ತಂತಬೇಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನ್ ರೇಟ್ ಇತ್ತು ಇವತ್ತೇನ್ ರೇಟ್ ಇದೆ ನಾವು ಒಳ್ಳೇದು ಮಾಡ್ತೀವಿ ತಂದವರು ಇನ್ನೂ ಜಾಸ್ತಿ ಮಾಡ್ತಾನೆ ಹೋಗ್ತಾ ಇದ್ದಾರೆ ಅದರಲ್ಲೂ ವಿಶೇಷವಾಗಿ ಏನು ಕಾರ್ಮಿಕರು ಕೂಲಿ ಕಾರ್ಮಿಕರು ರೈತರಿದ್ದಾರೆ ಅವ್ರ ಬಗ್ಗೆ ಈ ಕೇಂದ್ರ ಸರ್ಕಾರ ಮರುತಾಯಿ ವಿವರಣೆ ಮಾಡ್ತಾ ಇದೆ ಕೋಟ್ಯಾಂತರ ರೂಪಾಯಿ ಇಂಡಸ್ಟ್ರಿಯಿಸ್ಟ್ಗಳಿಗೆ ಮನ್ನಾ ಮಾಡ್ತಾ ಇದ್ದಾರೆ ಆದ್ರೆ ಕಾರ್ಮಿಕರಿಗಾಗಲಿ ರೈತರಿಗಾಗಲಿ ಅಂತ ಒಂದು ಸಪೋರ್ಟ್ ಮಾಡ್ತಾ ಇಲ್ಲ ಹಂಗೇನಾದ್ರೂ ಮಾಡಿದ್ದಾರೆ ಅಂತಂದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಇದ್ದಾಗ ರೈತರ ಸಾಲ ಮನ್ನಾ ಮಾಡುವಂತಹ ಒಂದು ದೊಡ್ಡ ಯೋಜನೆ ಮಾಡಿದ್ರು ಸಿದ್ದರಾಮಯ್ಯನವರು ಎರಡು ಸಾವಿರ ಕೋಟಿ ಎರಡು ಸಾರಿ ಎಪ್ಪತ್ತೆರಡು ಸಾವಿರ ಕೋಟಿ ಸಾವಿರ ಕೋಟಿಗಳನ್ನ ಮನಮೋಹನ್ ಸಿಂಗ್ ಅವರ ಮಗ ಮನ್ನಾ ಮಾಡಿ ಅದೇ ರೀತಿಯಾಗಿ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಮನ್ನಾ ಮಾಡಿತು ಯಾಕೆ ಬಿಜೆಪಿ ಸರ್ಕಾರ ಅವರು ಅದಾಗ್ಲಿ ಇಲ್ಲ ಯಾಕೆ ಮಾಡಲಿಲ್ಲ ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು ಇವತ್ತು ಬಲಿಷ್ಠವಾದಂತಹ ಭಾರತ ಕಟ್ಟಬೇಕಾದ್ರೆ ನಿಮ್ಮೆಲ್ಲರ ಶ್ರಮ ಇದೆ ನಿಮ್ಮೆಲ್ಲರ ಬೆವರಿದೆ ನೀವೆಲ್ಲರೂ ಬೆವರನ್ನು ಸುರಿಸಿ ಕಟ್ಟಿರ್ತಕ್ಕಂಥ ದೇಶ ಈ ದೇಶ ಈ ದೇಶದಲ್ಲಿ ಎಲ್ಲ ಜನಾಂಗದವರು ಎಲ್ಲ ಜಾತಿಯವರು ಒಂದಾಗ ಹೋಗ್ಬೇಕಾದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಆ ಕಾಂಗ್ರೆಸ್ ಪಕ್ಷ ಇವತ್ತು ಇಂಡಿಯನ್ ನ್ಯಾಷನಲ್ ಟ್ರೇಡ್ ಕಾಂಗ್ರೆಸ್ನ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ ಈ ಅವರು ಕಾರಣವಾದಂತಹ ನಮ್ಮ ಜಿಲ್ಲಾ ಮಟ್ಟದ ಮತ್ತು ನಮ್ಮ ತಾಲೂಕು ಮಟ್ಟದ ಎಲ್ಲ ಎಲ್ಲ ಪಾದಿಯಾಗಿ ಜನಪತಿಯಿಂದ ಹಿಡಿದು ಎಮಂ ರೆಡ್ಡಿ ಅವರನ್ನ ಎಲ್ಲರೂ ಇವತ್ತು ನಿಜವಾಗ್ಲೂ ಅವರೆಲ್ಲರನ್ನು ಅಭಿನಂದಿಸುತ್ತ ಅವರೆಲ್ಲರೂ ಅಭಿನಂದಿಸುತ್ತಾ ಇವಾಗ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ ಸಹಕಾರ ಸಂಘಗಳ ಬ್ಯಾಂಕ್ಗಳಲ್ಲಿ ಏನೇನು ಸಾಲ ಇದೆಯೋ ಆ ಸಾಲಕ್ಕೆ ಇವತ್ತು ಬಡ್ಡಿ ಮನ್ನಾ ಮಾಡಿದ್ದಾರೆ ಸಿದ್ದರಾಮಯ್ಯವರು ಬಡ್ಡಿ ಮನ್ನಾ ಇವತ್ತು ಈ ಮನ್ನಾ ಮಾಡಿದ್ದಾರೆ ಅಲ್ಲ ನೀವು ಲೋನ್ ತಗೊಂಡೇ ಇರ್ಬೋದು ನಾನೊಬ್ಬ ಡಿ ಸಿ ಬ್ಯಾಂಕ್ ನಿರ್ದೇಶನ ಹೇಳ್ತಾ ಇದ್ದೀನಿ ಮುಲ್ಬಾಲ್ ತಾಲೂಕಲ್ಲಿ ನಾನು ಸಿ ಬ್ಯಾಂಕ್ ನಿರ್ದೇಶನಾಗಿ ಏಳುನೂರು ಕೋಟಿ ರೂಪಾಯಿ ಸಾಲ ನಾನು ಮುಲ್ಬಾಲ್ ತಾಲೂಕು ತಂದು ಕೊಟ್ಟಿದ್ದೀನಿ ಕೋಟಿ ಬಡ್ಡಿ ರೈತ ಲಂಜ್ ರೈತ ಆಧಾರ್ ರೈತ ಯಾವುದೇ ಇಲ್ಲದೆ ಏಳ್ನೂರು ಕೋಟಿ ರೂಪಾಯಿ ನಮ್ಮ ಹೆಣ್ಣು ಮಕ್ಕಳು ತಂದುಕೊಟ್ಟಿದ್ವಿ ಈ ಒಂದು ದಿವಸ ಈ ಸಭಾ ಮುಖಾನ ಇಲ್ಲಿರ್ತಕ್ಕಂಥ ತಮ್ಮನ್ನು ಹೆಣ್ಣು ಮಕ್ಳಿಗೂ ಹೇಳ್ತಾ ಇದ್ದೀರಿ ನೀವು ಯಾರಾದರೂ ಮಹಿಳಾ ಸಂಘಗಳ ಸೇರ್ತಾ ಇದ್ದರೆ ಹತ್ತು ಜನ ಒಂದು ಸಂಘ ಮಾಡಿಕೊಂಡು ಡಿ ಸಿ ಕಾಯ್ಮಕ್ಕೆ ಬಂದ್ರೆ ನಿಮಗೂ ಕೂಡ ಸಾಲ ಸೌಲಭ್ಯ ಕೊಡ್ಸುವಂಥ ಒಂದು ಕಾರ್ಯಕ್ರಮನ ಕೂಡ ಕಲ್ತ್ಕೊಂಡವ್ರೆ ಕಲ್ಪಡಿ ಕಲಿತವ್ರು ಹೆಣ್ಣು ಮಕ್ಕಳು ಯಾರಾದರೂ ಇದ್ದರೆ ಸಂಘ ಮಾಡಿ ಕಳಿಸಿ ಎಷ್ಟೇ ಸಾಲ ಅದನ್ನು ಕೂಡ ಕೊಡಿಸೋದಕ್ಕೆ ನಾನು ಬದ್ಧನಾಗಿರ್ತೀನಿ ಅಂತೇಳಿ ನೋಡಿ ಸಾಲ ಕೊಡಿಸಿದ್ರೆ ಅದಕ್ಕೂ ಕೊಡುವ ಕೊಡಿಸ್ತೀನಿ ಇವತ್ತು ಸಿದ್ದರಾಮಣ್ಣವರು ನಮ್ಮ ನೇತೃತ್ವದ ಸರ್ಕಾರ ಏನು ಐದು ಗ್ಯಾರಂಟಿಗಳು ಹೇಳ್ತು ಅವಾಗ ನಗನ್ ಬಹಳ ಟೀಕೆ ಮಾಡಿದಂತವ್ರು ಎಲೆಕ್ಷನ್ಗೋಸ್ಕರ ಮಾತ್ರ ಹೇಳ್ತಾ ಇದಾರೆ ಎಲೆಕ್ಷನ್ ಆಗೋದ್ಮೇಲೆ ಕ್ಲೋಸ್ ಮಾಡ್ತಾರೆ ನೀವು ಯಾಮರ್ ಮಾಡಿ ಅಂತ ಬಹಳ ಹೆಣ್ಣು ಮಕ್ಕಳಿಗೆ ದಾರಿ ತಪ್ಪಿಸ್ತೇವೆ ಇವತ್ತು ನೀವೆಲ್ಲರೂ ಕೂಡ ಐವತ್ತೆರಡು ಸಾವಿರ ಕೋಟಿ ಬಜೆಟ್ ಅಲ್ಲಿ ಈ ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿದ್ದಾರೆ ನಮ್ಮ ಸಿದ್ದರಾಮಯ್ಯ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಈ ಕಾರ್ಯಕ್ರಮ ಕಾಂಗ್ರೆಸ್ ಸರ್ಕಾರ ಯಾವತ್ತರೆಗೂ ಇರುತ್ತಾದವರೆಗೂ ಕೂಡ ಮುಂದುವರಿಯುತ್ತೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ದಯಮಾಡಿ ಇಲ್ಲಿ ಸೇರಿರ್ತಕ್ಕಂತ ಎಲ್ಲ ಕಾರ್ಮಿಕ ಬಂಧುಗಳು ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ ಅದನ್ನು ಉಪಯೋಗಿಸ್ಕೊಂಡು ಏನೇ ವಿಷಯಗಳು ಉತ್ತಮ ಕೆಲಸಗಳು ಮಾಡಬೇಕಾದ್ರೆ ನಿಮ್ಮೊಂದಿಗೆ ನಾವೆಲ್ಲರೂ ಕೂಡ ಇರ್ತೀವಿ ನಿಮ್ ಭಾಗ ಇರ್ತೀವಿ ನೀವು ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷ ಕಟ್ಟೋಣ ಕಾಂಗ್ರೆಸ್ ಪಕ್ಷ ಕಟ್ಟಿ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನು ನಾವು ತಗೊಳ್ಳೋಣ ಅಂತ ಹೇಳಿ ಹೇಳ್ತಾ ಈ ವೇದಿಕೆಯಲ್ಲಿ ನಾನು ಮಾತನಾಡಲು ಅವಕಾಶ ಕಲ್ಪಿಸಿ